ಗೌರಿ ಎಲ್ಲಾದ್ರೂ ಕಾಣಿಸ್ತಾಳ? ಗೌರಿ ಎಲ್ಲಾದ್ರೂ ಕಾಣಿಸ್ತಾಳ? ಕಾಣಿಸೋದೇ ಇಲ್ಲ, ಎಲ್ಲೋ ಪುಟ್ಟದಾಗ ಅವತ್ಕೊಂಡು ಕೂತಿರ್ತಾಳೆ. ನಿಮಗೆ ಹುಡುಕಿದ್ರು ಗೊತ್ತಾಗಲ್ಲ, ನಾವು ಹಾಕಿರೋ ಹೂನಲ್ಲೇ ಮರೆಯಾಗಿ ಹೋಗ್ಬಿಟ್ಟಿರ್ತಾಳೆ. ತಾಯಿ ಹೃದಯ ಹಂಗೇನೆ. ಈ ಮಾತೃದೋಷ ಯಾಕೆ ಬರಲ್ಲ ಅಂತಂದ್ರೆ ನಾವು ಹಂಗೇನೆ. ಗೌರಿ ನಾವೇ ಹೇಳ್ತಾರೆ ದೊಡ್ಡದಾಗಿ ವಿಜ್ ವಿಜೃಂಭಿಸಿರ್ತೀವಿ. ಅದ್ರ ಕಾರಣ ಇಷ್ಟೇ, ಯಾವುದೇ ಒಂದು ತಾಯಿಗಾಗ್ಲಿ ತನ್ನ ಮಗು ಇಡೀ ಸಮಾಜದ ಮುಂದೆ ದೊಡ್ಡದಾಗಿ. ಇವತ್ತು ನಾವು ವಿ ಟಿ ಯುನಲ್ಲಿ ಮುದ್ದೇನಹಳ್ಳಿಯಲ್ಲಿರುವಂಥ ವಿ ಟಿ ಯು ರೀಜನಲ್ ಸೆಂಟರ್ನಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ನನ್ನ ಇಬ್ಬರು ಅಕ್ಕಪಕ್ಕದಲ್ಲಿ ಇಬ್ಬರು ದೊಡ್ಡ ಮಹಿಳಾ ಮಣಿಗಳು ನಿಂತಿದ್ದಾರೆ, ನಿರ್ಮಲಾ ಮೇಡಮ್ ಮತ್ತು ತನುಜಾ ಮೇಡಮ್, ಈ ಒಂದು ಕಾರ್ಯಕ್ರಮದ ರೂವಾರಿಗಳು. ಇವರಿಬ್ಬರ ಒಂದು ಆಸ್ತಿಯಿಂದ ನಾನಿಲ್ಲಿ ಬಂದು ನಿಂತಿದ್ದೀನಿ. ಮಹಿಳಾ ದಿನಾಚರಣೆ ಅಂದರೆ ಇಷ್ಟೇ, ಮಹಿಳೆ ಅಂತಂದ್ರೆ ಮಹಾ ಪ್ಲಸ್ ಇಳೆ, ಅವಳೇ ಮಹಿಳೆ. ಇಳೆಗೂ ಮೀರಿದಂಥ ಒಂದು ಕ್ಷಮಾಭಾವ, ಸಹನಾ ಮೂರ್ತಿ ಎಲ್ಲಿರುತ್ತೋ ಅವಳೇ ಮಹಿಳೆ ಅಂತ ಹೇಳಿ. ಹಾಗಂತ ಇದು ಸ್ತ್ರೀವಾದಿಯಲ್ಲ, ನಾನೇ ಗ್ರೇಟು ಅನ್ನೋದಲ್ಲ. ನಾನು ಎಂಬುದು ಆತ್ಮವಿಶ್ವಾಸ, ಆದ್ರೆ ನಾನೇ ಎಂಬುದಿದೆಯಲ್ಲ ಅದು ಅಹಂಕಾರ. ಯಾವತ್ತೂ ಹೆಣ್ಮಕ್ಳಿಗೆ ಅಹಂಕಾರ ಒಳ್ಳೇದಲ್ಲ, ಆದ್ರೆ ಆತ್ಮವಿಶ್ವಾಸ ಅನ್ನೋದು ಬೇಕೇ ಬೇಕು. ಅದು ಇವತ್ತಿನ ಅಗತ್ಯತೆ ಮತ್ತು ಅನಿವಾರ್ಯತೆ. ಹಾಗಾಗಿ ಸ್ತ್ರೀವಾದಿಯ ಒಂದು ಚಿಂತನೆಯನ್ನ ನಾವಿಲ್ಲಿ ನಡೆಸದೆ ಸ್ತ್ರೀ ಸಂವೇದನೆಯ ಚಿಂತನೆಯನ್ನ ನಾವಿಲ್ಲಿ ನಡೆಸಿದೀವಿ ಅಂತೇಳಿ ನಾವು ಹೇಳ್ಬೋದು. ಅದಕ್ಕೆ ಮೂಲ ಒಂದು ಸಾಕ್ಷೀಭೂತ ಅಂತಂದ್ರೆ ಈ ಕಾರ್ಯಕ್ರಮದ ಒಂದು ರೂಪುರೇಷೆ. ವೇದಿಕೆಯ ಮೇಲೆ ಇಬ್ರು ಸಮಸಮಾಂತರವಾಗಿ ಇದ್ರು, ಪುರುಷ ವರ್ಗ ಆಗಿರ್ಲಿ ಮಹಿಳಾ ವರ್ಗ ಆಗಿರ್ಲಿ. ಹಾಗೆ ಎದುರು ಇರುವಂತ ಒಂದು ಆಡಿಯನ್ಸ್ ಅಂತ ಏನ್ ಹೇಳ್ತೀವಿ, ಪ್ರೇಕ್ಷಕ ವರ್ಗ, ಆ ಪ್ರೇಕ್ಷಕ ವರ್ಗದಲ್ಲಿಯೂ ಕೂಡ ಪುರುಷ ವರ್ಗವೂ ಇತ್ತು, ಮಹಿಳಾ ವರ್ಗವೂ ಇತ್ತು. ಒಂದು ಮಹಿಳಾ ದಿನಾಚರಣೆಯ ಒಂದು ಸಂಪೂರ್ಣತೆ ಮತ್ತು ಪರಿಪೂರ್ಣತೆ ಅನ್ನೋದು ಬರೋದು ಅಂತ ಬರುವಂಥದ್ದು ಇಬ್ಬರು ಇದ್ದಾಗ ಮಾತ್ರ. ಅದು ಇಲ್ಲಿ ನೆರವೇರಿದೆ. ಹಾಗಾಗಿ ಇದು ನಿಜವಾದ ಪರಿಪೂರ್ಣ ಮಹಿಳಾ ದಿನಾಚರಣೆ ಅಂತೇಳಿ ಹೇಳ್ಬೋದು.
ಅಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತಹ ಮುದ್ದೇನಹಳ್ಳಿಯ V T U regional centre ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.
ಇವತ್ತಿನ ಯುವ ತಲೆಮಾರಿಗೆ ಏನು ಸಂದೇಶ ಕೊಡ್ತೀರಿ ಮೇಡಮ್?
ಇವತ್ತಿನ ತಲೆಮಾರಿಗೆ ಅಂತಂದ್ರೆ, ಹೆಣ್ಣು ಯಾವತ್ತಿದ್ರೂ ಕೂಡ ಎಲ್ಲ ನನ್ನಿಂದಲೇ, ನನ್ನಿಂದ ಮಾತ್ರ ಅನ್ನೋ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಮುಂದುವರಿತಾ ಹೋಯ್ತು ಅಂತಂದ್ರೆ ಯಾವತ್ತಿದ್ರೂ ಕೂಡ ಯಜಮಾನಿಕೆ ಅನ್ನೋದು ನಮ್ಗಲ್ಲ. ನಾನು ಮತ್ತು ನಮ್ಮ ನಾವು ನಮ್ಮವರ ಜೊತೆ, ನಾನು ಮತ್ತು ನಮ್ಮವರ ಜೊತೆ ಅಂದಾಗ ಅಂದಾಗ ಮಾತ್ರ ಕೌಟುಂಬಿಕ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಯಾಕಂದ್ರೆ ಇವತ್ತು ಇಡೀ ವಿಶ್ವದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನ ಗೌರವಿಸುವುದು, ನಮ್ಮನ್ನ ಕೈ ಮುಗಿಯುವುದು ಈ ಕೌಟುಂಬಿಕ ವ್ಯವಸ್ಥೆಗೆ. ಅಂಥ ಕೌಟುಂಬಿಕ ವ್ಯವಸ್ಥೆಯನ್ನ ಕ್ಷೇಮವಾಗಿ ಸುರಕ್ಷಿತವಾಗಿ ಕಾಪಾಡುವಂಥ ಎಲ್ಲ ಜವಾಬ್ದಾರಿಯೂ ಆ ಒಂದು ಹೆಣ್ಣಲ್ಲಿದೆ, ಅಂತೆ ನಿಭಾಯಿಸುವ ಶಕ್ತಿಯೂ ಕೂಡ ಆಕೆಯಲ್ಲಿದೆ. ಹಾಗಾಗಿ ಕೌಟುಂಬಿಕ ವ್ಯವಸ್ಥೆಯನ್ನ ಸದಾಕಾಲ ಕ್ಷೇಮವಾಗಿ ಇರಿಸ್ಕೊಂಡು ಹೋಗೋದಕ್ಕೆ ನಮ್ಮ ಹೆಣ್ಮಕ್ಳು ಸದಾ ಸಿದ್ಧರಾಗಿರ್ಬೇಕು.
ನಿಮ್ಮ ಹೆಸರು ಹೇಳ್ಬಿಡಿ.
ನಾಗಶ್ರೀ ತ್ಯಾಗರಾಜ್. ಇವತ್ತು ನಾವು V T U ನಲ್ಲಿ ಮುದ್ದೇನಹಳ್ಳಿಯಲ್ಲಿರುವಂತಹ V T U regional centre ನಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ. ನನ್ನ ಇಬ್ಬರು ಅಕ್ಕಪಕ್ಕದಲ್ಲಿ ಇಬ್ಬರು ದೊಡ್ಡ ಮಹಿಳಾ ಮಣಿಗಳು ನಿಂತಿದ್ದಾರೆ, ನಿರ್ಮಲಾ ಮೇಡಮ್ ಮತ್ತೆ ತನುಜಾ ಮೇಡಮ್, ಈ ಒಂದು ಕಾರ್ಯಕ್ರಮದ ರೂವಾರಿಗಳು. ಇವರಿಬ್ಬರ ಒಂದು ಆಸ್ತಿಯಿಂದ ನಾನಿಲ್ಲಿ ಬಂದು ನಿಂತಿದ್ದೀನಿ. ಮಹಿಳಾ ದಿನಾಚರಣೆ ಅಂದ್ರೆ ಇಷ್ಟೇ. ಮಹಿಳೆ ಅಂತಂದ್ರೆ ಮಹಾ ಪ್ಲಸ್ ಇಳೆ, ಅವಳೇ ಮಹಿಳೆ. ಇಳೆಗೂ ಮೀರಿದಂತಹ ಒಂದು ಕ್ಷಮಾಭಾವ, ಸಹನಾ ಮೂರ್ತಿ ಎಲ್ಲಿರುತ್ತೋ ಅವಳೇ ಮಹಿಳೆ ಅಂತ ಹೇಳಿ. ಹಾಗಂತ ಇದು ಸ್ತ್ರೀವಾದಿಯಲ್ಲ, ನಾನೇ ಗ್ರೇಟು ಅನ್ನೋದಲ್ಲ. ನಾನು ಎಂಬುದು ಆತ್ಮವಿಶ್ವಾಸ, ಆದ್ರೆ ನಾನೇ ಎಂಬುದಿದೆಯಲ್ಲ ಅದು ಅಹಂಕಾರ. ಯಾವತ್ತೂ ಹೆಣ್ಮಕ್ಳಿಗೆ ಅಹಂಕಾರ ಒಳ್ಳೇದಲ್ಲ, ಆದ್ರೆ ಆತ್ಮವಿಶ್ವಾಸ ಅನ್ನೋದು ಬೇಕೇ ಬೇಕು. ಅದು ಇವತ್ತಿನ ಅಗತ್ಯತೆ ಮತ್ತು ಅನಿವಾರ್ಯತೆ. ಹಾಗಾಗಿ ಸ್ತ್ರೀವಾದಿಯ ಒಂದು ಚಿಂತನೆಯನ್ನ ನಾವಿಲ್ಲಿ ನಡೆಸದೆ ಸ್ತ್ರೀ ಸಂವೇದನೆಯ ಚಿಂತನೆಯನ್ನ ನಾವಿಲ್ಲಿ ನಡೆಸಿದೀವಿ ಅಂತ ಹೇಳಿ ನಾವು ಹೇಳ್ಬೋದು. ಅದಕ್ಕೆ ಮೂಲ ಒಂದು ಸಾಕ್ಷೀಭೂತ ಅಂತಂದ್ರೆ ಈ ಕಾರ್ಯಕ್ರಮದ ಒಂದು ರೂಪುರೇಷೆ. ವೇದಿಕೆಯ ಮೇಲೆ ಇಬ್ರು ಸಮಸಮಾಂತರವಾಗಿ ಇದ್ರು, ಪುರುಷ ವರ್ಗ ಆಗಿರ್ಲಿ ಮಹಿಳಾ ವರ್ಗ ಆಗಿರ್ಲಿ. ಹಾಗೆ ಎದುರು ಇರುವಂತ ಒಂದು ಆಡಿಯನ್ಸ್ ಅಂತ ಏನ್ ಹೇಳ್ತೀವಿ, ಪ್ರೇಕ್ಷಕ ವರ್ಗ. ಆ ಪ್ರೇಕ್ಷಕ ವರ್ಗದಲ್ಲಿಯೂ ಕೂಡ ಪುರುಷ ವರ್ಗವೂ ಇತ್ತು, ಮಹಿಳಾ ವರ್ಗವೂ ಇತ್ತು. ಒಂದು ಮಹಿಳಾ ದಿನಾಚರಣೆಯ ಒಂದು ಸಂಪೂರ್ಣತೆ ಮತ್ತು ಪರಿಪೂರ್ಣತೆ ಅನ್ನೋದು ಬರೋದು ಬರುವಂತದ್ದು ಇಬ್ಬರು ಇದ್ದಾಗ ಮಾತ್ರ. ಅದು ಇಲ್ಲಿ ನೆರವೇರಿದೆ. ಹಾಗಾಗಿ ಇದು ನಿಜವಾದ ಪರಿಪೂರ್ಣ ಮಹಿಳಾ ದಿನಾಚರಣೆ ಅಂತ ಹೇಳ್ಬೋದು. ಅಂತ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಂತಹ ಮುದ್ದೇನಹಳ್ಳಿಯ V T U regional centre ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.
ಇವತ್ತಿನ ಯುವ ತಲೆಮಾರಿಗೆ ಏನು ಸಂದೇಶ ಕೊಡ್ತೀರಿ ಮೇಡಮ್?
ಇವತ್ತಿನ ತಲೆಮಾರಿಗೆ ಅಂತಂದ್ರೆ, ಹೆಣ್ಣು ಯಾವತ್ತಿದ್ರೂ ಕೂಡ ಎಲ್ಲ ನನ್ನಿಂದಲೇ, ನನ್ನಿಂದ ಮಾತ್ರ ಅನ್ನೋ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಮುಂದುವರಿತಾ ಹೋಯ್ತು ಅಂತಂದ್ರೆ ಯಾವತ್ತಿದ್ರೂ ಕೂಡ ಯಜಮಾನಿಕೆ ಅನ್ನೋದು ನಮ್ಗಲ್ಲ. ನಾನು ಮತ್ತು ನಮ್ಮ ನಾವು ನಮ್ಮವರ ಜೊತೆ, ನಾನು ಮತ್ತು ನಮ್ಮವರ ಜೊತೆ ಅಂದಾಗ ಅಂದಾಗ ಮಾತ್ರ ಕೌಟುಂಬಿಕ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಯಾಕಂದ್ರೆ ಇವತ್ತು ಇಡೀ ವಿಶ್ವದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನ ಗೌರವಿಸುವುದು, ನಮ್ಮನ್ನ ಕೈ ಮುಗಿಯುವುದು ಈ ಕೌಟುಂಬಿಕ ವ್ಯವಸ್ಥೆಗೆ. ಅಂತ ಕೌಟುಂಬಿಕ ವ್ಯವಸ್ಥೆಯನ್ನ ಕ್ಷೇಮವಾಗಿ ಸುರಕ್ಷಿತವಾಗಿ ಕಾಪಾಡುವಂತ ಎಲ್ಲ ಜವಾಬ್ದಾರಿಯು ಆ ಒಂದು ಹೆಣ್ಣಲ್ಲಿದೆ, ಅಂತೆ ನಿಭಾಯಿಸುವ ಶಕ್ತಿಯು ಕೂಡ ಆಕೆಯಲ್ಲಿದೆ. ಹಾಗಾಗಿ ಕೌಟುಂಬಿಕ ವ್ಯವಸ್ಥೆಯನ್ನ ಸದಾ ಕಾಲ ಕ್ಷೇಮವಾಗಿ ಇರಿಸ್ಕೊಂಡು ಹೋಗೋದಕ್ಕೆ ನಮ್ಮ ಹೆಣ್ಮಕ್ಳು ಸದಾ ಸಿದ್ಧರಾಗಿರ್ಬೇಕು.
ನಿಮ್ಮ ಹೆಸರು ಹೇಳ್ಬಿಡಿ.
ನಾಗಶ್ರೀ ತ್ಯಾಗರಾಜ್.
ನಾನು ಆಂತರಿಕ ದೂರು ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ ಹಾಗೂ electronics department head of the department ಆಗಿ ಮುದ್ದೇನಹಳ್ಳಿ ರೀಜನಲ್ ಸೆಂಟರ್ ಆಗಿ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಸುಮಾರು ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿನೈದರಿಂದ ಕೂಡ ನಲ್ಲಿ ಮಹಿಳಾ ದಿನಾಚರಣೆಯನ್ನು ಇದೇ ರೀತಿ ಅಚ್ಚುಕಟ್ಟಾಗಿ ನಡೆಸ್ಕೊಂತ ಬರ್ತಾ ಇದ್ದೀವಿ. ಈ ವರ್ಷ ಕೂಡ ನಮ್ಮ ಆ, ಕುಲಪತಿಗಳಾದ ಪ್ರೊಫೆಸರ್ ವಿದ್ಯಾಶಂಕರ್ ಸರ್ ಅವರು ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀಲೇಬೇಕು ಅಂತ ಹೇಳಿ ನಮಗೆ ಒಂದು ಅನುಮತಿ ಕೊಟ್ಟು, ಆ, ಇ- ಈ ಎಲ್ಲದಕ್ಕೂ ಒಂದು ಪರ್ಮಿಷನ್ ಕೂಡ ಕೊಟ್ಟು ಅದ್ದೂರಿಯಾಗಿ ಆಚರಣೆ ಮಾಡಿ ಅಂತ ನಾಲ್ಕು ರೀಜನಲ್ ಸೆಂಟರ್ ಅಲ್ಲಿ ಇದೇ ತರ ಒಂದು ವಿಜೃಂಭಣೆಯಿಂದ ಒಂದು ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮನ ನಡೆಸ್ಕೊತಾ ಇದ್ದೀವಿ. ಈ ಸೆಂಟರ್ ಮುಖ್ಯಸ್ಥರಾದ ಆ, ಆ, ವೆಂಕಟೇಶ್ ಸರ್ ಕೂಡ ನಾವು ಎಂಟು ದಿವಸ ಎಂಟು ದಿವಸಗಳಿಂದ ಒಂದು ಈ ಕಾರ್ಯಕ್ರಮನ ಯಾವುದೇ ವಿದ್ಯಾ ಕಲಿಕೆಗೆ ಯಾವುದೇ ತೊಂದರೆ ಬರ್ತಾನೆ ಬೆಳಗ್ಗೆ ಕ್ಲಾಸಸ್ ಎಲ್ಲ ನಡೆಸಿ ಮಧ್ಯಾಹ್ನ ಎರಡು ಗಂಟೆ ಮೇ ನಂತರ ಆಕ್ಟಿವಿಟೀಸ್ ನ ಕಂಡಕ್ಟ್ ಮಾಡಿ ಅವ್ರದ್ದು ಒಂದು ಕಲಾ ಕೌಶಲ್ಯ, ಅವ್ರದ್ದು ಪರಿಣತಿಯನ್ನ ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟು, ಆ, ಮತ್ತೆ ಆ, ಈ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಇಲ್ಲಿ ಬರೀ ಮಹಿಳೆಯರಿಗೋಸ್ಕರನೇ ಕಾರ್ಯಕ್ರಮ ಇಟ್ಟಿರ್ಲಿಲ್ಲ. ಆ, ಪುರುಷ ಹುಡುಗರು ಕೂಡ ಹುಡುಗರು ಕೂಡ ಇದರಲ್ಲಿ ಭಾಗವಹಿಸಿ ಇಬ್ರು ಸೇರ್ಕೊಂಡು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಆ, ಒಂದು ಸ್ಪರ್ಧೆಗಳಲ್ಲಿ ಕೂಡ ಪುರುಷ ವರ್ಗ ಕೂಡ ಇತ್ತು, ಅವರು ಸೇರಿ ಈ ಒಂದು ಆಚರಣೆನ ಮಾಡ್ತಾ ಇದ್ದೀವಿ. ಆ,
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ನಾವು ಆ, ಹೌದು, ಇದ್ರ ಬಗ್ಗೆ ಹೇಳಲೇಬೇಕು. ನಮ್ದು ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಆಗಿರೋದ್ರಿಂದ ನಾವು ಟೆಕ್ನಿಕಲ್ ಇವೆಂಟ್ಸ್ ಕೂಡ ಅರೇಂಜ್ ಮಾಡಿದ್ವಿ. I O T ಒಂದು ಪ್ರಾಜೆಕ್ಟ್ ಪ್ರೆಸೆಂಟ್ ಪ್ರಾಜೆಕ್ಟ್ ಏನ್ ಹೇಳ್ತೇವೆ, ಪ್ರದರ್ಶನ ಪ್ರದರ್ಶನ ಇಟ್ಕೊಂಡಿದ್ವಿ. ಆ ಪ್ರಾಜೆಕ್ಟ್ ಪ್ರೆಸೆಂಟೇಶನ್ ಅಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಗ್ರೂಪ್ ಸ್ಟೂಡೆಂಟ್ಸ್ ಭಾಗವಹಿಸಿದ್ರು. ಆ, ಅದಕ್ಕೆ ಒಂದು ಪ್ರೈಸ್ ಕೂಡ ಇಟ್ಕೊಂಡಿದ್ವಿ. ಅವರು ಆ ಪ್ರಾಜೆಕ್ಟ್ ಡೆಮಾನ್ಸ್ಟ್ರೇಷನ್ ಕೊಟ್ಟು ಅಲ್ಲಿಂದನೇ ನಮ್ದು ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದು. Technically digital writing, digital painting, ಈಗಿನ ಕಾಲಕ್ಕೆ ಏನು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅದನ್ನ ಹೇಗೆ ಅಳ್- ಅಳವಡಿಸ್ಕೊತಾ ಇದ್ದಾರೆ, ಅದ್ರ ಸಮೇತ ಸ್ಕಿಟ್ ಸ್ಕಿಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಂಗೀತ, ಆ, ಹೀಗೆ ಹೀಗೆ ಹಲವಾರು, ಮತ್ತೆ ಚರ್ಚಾ ಸ್ಪರ್ಧೆ, ಈ ತರ ಹತ್ತು ಹಲವಾರು ಎಂಟು ದಿವಸದಿಂದ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸ್ಟೂಡೆಂಟ್ಸ್ ಅಲ್ಲಿ ಭೇದ ಭಾವ ಇಲ್ದಾನೆ, ನಾವು ಯಾವುದೇ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಲ್ದಾನೆ ಎರಡ್ ಇಬ್ರು ಭಾಗವಹಿಸೋ ಅಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಸೊ ಇವತ್ತಿನ ದಿವಸ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇಟ್ಕೊಂಡಿದ್ದೇವೆ ಈ ಕಾರ್ಯಕ್ರಮ. ಇಂಜಿನಿಯರ್, ಟೆಕ್ನಿಕಲಿ ಕೂಡ ಸಂಸ್ಕೃತಿಯಲ್ಲಿ ಕೂಡ ತುಂಬಾ ಪರಿಣಿತಿ ಇರೋರು ಅಂತ ಅವ್ರನ್ನ ಇವತ್ತು ನಾವು ಈ ಈ ಕಾರ್ಯಕ್ರಮಕ್ಕೆ ಅವ್ರು ಬರಲೇಬೇಕು ಅನ್ನೋ ಒಂದು ಆಶೆಯಿಂದ ಅವ್ರನ್ನ ಬರ್ಮಾಡ್ಕೊಂಡಿದ್ವಿ. Thank you.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿರ್ಮಲಾ ಹಿರೇಮನಿ. ನಾನು Women Empowerment Cell V T U member ಆಗಿದ್ದೀನಿ. ಹಾಗೆ ಇಲ್ಲಿ ನಾನು Department of Computer Science and Engineering H O D ಆಗಿದ್ದೀನಿ. ನಾನು ಈ ಆ, ಒಂದೇ ಒಂದು ವಿಶೇಷ ನಾನು ಈ ಸತಿ ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ದೇನೆಂದ್ರೆ, ಇಲ್ಲೊಂದು ಅನಾಥಾಶ್ರಮ ಇದೆ, ಶ್ರೀ ಸಾಯಿ ದ್ವಾರಕಾಮಾಯಿ ಅನ್ನೋ ವೃದ್ಧಾಶ್ರಮ. ನಮ್ಮ ನಲವತ್ತು ಜನ ಸ್ಟೂಡೆಂಟ್ಸ್ ಜೊತೆ ನಮ್ಮ ಫ್ಯಾಕಲ್ಟೀಸ್ ಎಲ್ಲ ಹೋಗಿ ನಮ್ಮ ಕೈಲಾಗಿದ್ದು ಒಂದು ಅವ್ರಿಗೆ ಸೇವೆ ಮಾಡಿ, ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿ, ಸೊ that students ಕೂಡ ಎಲ್ಡರ್ಸ್ಗೆ, ಹಿರಿಯರಿಗೆ, ಮನೆ ಹಿರಿಯರಿಗೆ ಅಲ್ಲಿ ಅಪ್ಪ ಅಮ್ಮ ಎಲ್ಲರಿಗೂ ಹೆಂಗೆ ಅವ್ರನ್ನ ನೋಡ್ಕೋಬೇಕು, ಹೆಂಗೆ ಅವ್ರಿಗೆ ಪ್ರೀತಿ ತೋರಿಸಿದ್ರೆ ಅವ್ರಿಗೆ ಎಷ್ಟು ಸಂತೋಷ ಆಗುತ್ತೆ, ಆ ಒಂದು ಅವ್ರಿಗೆ ಅರಿವಾಗಲಿ ಅಂತ ಹೇಳಿ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ವಿ. ಇದೆಲ್ಲ ಮೇಡಮ್ ಹೇಳ್ದಂಗೆ ಎಲ್ಲ ಕ-
ನಿಮ್ಮ ಹೆಸರು?
ನಿರ್ಮಲಾ ಹಿರೇಮನಿ.